Hello, welcome back. ಇವತ್ತು ಗುರುವಾರ ಸಂಜೆ 5 ಗಂಟೆ ಆಯಿತು. ಇವತ್ತು ಆಫೀಸಿಂದ ಬೇಗ ಬಂದಿದ್ದೀನಿ. ಇವತ್ತು ಅಮ್ಮನ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಿನ್ನೆ ಶಿವರಾಮನವಮಿ ಹಬ್ಬ ಆಗಿತ್ತಲ್ವಾ, ಇವತ್ತು ಗಾಳಿ ಆಂಜನೇಯ ಸ್ವಾಮಿ, ಮೈಸೂರು ರೋಡಲ್ಲಿರೋ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ Jatre ನಡೀತಾ ಇದೆ. ಸೊ ಅದು ಅಮ್ಮನ ಮನೆಗೆ ಹತ್ರನೇ, ನಾವು ಪ್ರತಿ ವರ್ಷ ಹೋಗ್ತೀವಿ. ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡ್, ಮಗ ಅಮ್ಮನ ಮನೇಲೇ ಇದ್ದಾನೆ. ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಟೂ ವೀಲರಲ್ಲೇ ಹೋಗ್ತಾ ಇದ್ದೀವಿ. Jatre ಹೇಗಾಗುತ್ತೆ ಪ್ರತಿಯೊಂದು ತೋರಿಸ್ತೀವಿ. ಮೋರ್ ಓವರ್ ಗಾಳಿ ಆಂಜನೇಯ ಸ್ವಾಮಿ ನಮ್ಮ ಮನೆ ದೇವರು, ಅಪ್ಪನ ಮನೆ ದೇವರು. ನಾನು ಮಾಡ್ತಿರೋ ವಿಡಿಯೋಸ್ ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that video ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ. ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ಟೈಮ್ ಆಗೋಯ್ತು, ಅಮ್ಮ ಇನ್ನೂ ಬೇಗ ಬಾ ಅಂತ ಅಂದರು. ಸೊ ಇವಾಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಲೇಟ್ ಆಗೋಯ್ತು, 5:30 ಹತ್ತತ್ರನೇ ಆಗೋಯ್ತು. ಬಟ್ ಲೇಟ್ ಆಗ್ಬಿಟ್ಟಿದೆ, ಹೋಗೋಣ. ಕೆಲವೊಂದಷ್ಟು ವೀಡಿಯೋ ಬೇರೆ ಮಾಡ್ಕೊಬೇಕು ಅಮ್ಮನ ಮನೇಲಿ. ನೋಡೋಣ, ಹೋಗ್ತಾ ಹೋಗ್ತಾ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಗಾಡಿ ಓಡಿಸ್ತಾ ಇದ್ದಾರೆ. ಇವರೆಲ್ಲಾದರೂ ಹೋಗ್ಬೇಕಾದ್ರೆ ಓಡಿಸೋದು, ಆಮೇಲೆ ನನಗೆ ಬೈತಾರೆ.
ಇನ್ನೊಂದು ಅಮ್ಮನ ಮನೆ ವಿಡಿಯೋಸ್ನ ತುಂಬಾ ಜನ ಇಷ್ಟಪಡ್ತಾ ಇದ್ದೀರಾ.
ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ.
ಆದಷ್ಟು ವೀಕೆಂಡ್ ಹೋದಾಗ ಅಮ್ಮನ ಮನೆ ವ್ಲಾಗ್ಸ್ನ ಹಾಕಕ್ಕೆ ಟ್ರೈ ಮಾಡ್ತೀನಿ.
ಲೇಟ್ ಆಗೋಯ್ತು, ಬೇಗ ಹೋಗಬೇಕಿತ್ತು. ಸೊ ನೋಡೋಣ. ನಾವು ಟೂ ವೀಲರಲ್ಲಿ ಹೊರಟ್ವಿ. ಟ್ರೈಪಾಡ್ ಬೇರೆ ಇಟ್ಕೊಂಡಿದ್ದೆ, ಏನಾದರೂ ಅಮ್ಮನ ಮನೇಲಿ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಬಟ್ ಅಷ್ಟು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ನಾವು ಯೂಶ್ವಲಿ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ರಾಜ್ಕುಮಾರ್ ಸಮಾಧಿ ರಿಂಗ್ ರೋಡ್ ಮೇಲೆ ಹೋಗೋದು. ಅಲ್ಲಿ ಅಪ್ಪು ಸರ್ದು ಪೋಸ್ಟರ್ ಎಲ್ಲ ಹಾಕಿರೋದು ನೋಡಿದ್ರೆ ಅವ್ರು ಇಲ್ಲ ಅಂತ ಅನ್ಸೋದೇ ಇಲ್ಲ, ಎಲ್ಲೋ ಅಲ್ಲೇ ಇದ್ದಾರೆ ಅಂತಲೇ ಅನಿಸುತ್ತೆ. ಆನ್ the way ಹೋಗ್ತಾ ಮಳೆ ಬಂತು. ನನ್ನ ಹಸ್ಬೆಂಡ್ ವೆಹಿಕಲ್ನ ಸ್ಟಾಪ್ ಮಾಡ್ತೀನಿ ಅಂದರು. ನಾನು ಬೇಡ ಬೇಡ ಹಂಗೆ ಹೋಗೋಣ, ತುಂಬ ದಿನ ಆಗಿದೆ ಮಳೇಲಿ ನೆನಿಬೇಕು ಅಂತ ಹೋದ್ವಿ. ಬಟ್ ಒಂದು 5-10 ನಿಮಿಷ ಬಂತು ಅಷ್ಟೇ, ಅದಾದಮೇಲೆ ಸ್ಟಾಪ್ ಆಗೋಯ್ತು. ನಾನು ಮಧ್ಯಾಹ್ನ ಊಟ ಕರೆಕ್ಟಾಗಿ ಮಾಡಿರಲಿಲ್ಲ, ತುಂಬಾ ಹೊಟ್ಟೆ ಹಶ್ವಾಗ್ತಿತ್ತು. ಅದಕ್ಕೆ ಹೋಗ್ತಾ ಮಸಾಲೆ ಪುರಿ ಮತ್ತು ದಹಿ ಪುರಿ ತಿನ್ಕೊಂಡು ಹೋದ್ವಿ. ತುಂಬ ದಿನನೇ ಆಗಿಬಿಟ್ಟಿತ್ತು ಚಾಟ್ಸ್ನ ತಿಂದು. ನಾವು ಅಷ್ಟು ಔಟ್ಸೈಡ್ ಫುಡ್ನ ಪ್ರಿಫರ್ ಮಾಡಲ್ಲ, ಎಸ್ಪೆಷಲಿ ನನ್ನ ಹಸ್ಬೆಂಡ್ ಮನೇಲಿ ಸ್ವಲ್ಪ ಕಡಿಮೆನೇ, ಬಟ್ ನನಗೆ ಇಷ್ಟ ಅಂತ ಒಂದೊಂದು ಸತಿ ತಿಂತೀವಿ. ಆಯಿಲ್ ಫುಡ್ಡು, ಜಂಕ್ ಫುಡ್ ಎಲ್ಲ ಸ್ವಲ್ಪ ಕಡಿಮೆನೇ. ಎಲ್ಲ ತಿನ್ಕೊಂಡು ಹೋದ್ಮೇಲೆ ಅಮ್ಮನ ಮನೆಗೆ ಹೊರಟ್ವಿ. ನನ್ನ ಮಗನ ನೋಡಿ ಆಲ್ಮೋಸ್ಟ್ 5 ದಿನ ಆಗಿಬಿಟ್ಟಿತ್ತು. ಅವ್ನು ನಮ್ಮನ್ನು ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ದ ಅಂತ ಅಂದ್ಬಿಟ್ಟು ನೀವು ನೋಡ್ಬೋದು. ಈ ಥರ ರಿಯಾಕ್ಟ್ ಮಾಡ್ತಾನೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನ್ನ ಹಸ್ಬೆಂಡ್ಗೆ ವೀಡಿಯೋ ಮಾಡೋಕ್ಕೆ ಹೇಳಿದ್ದೆ. ನಾನು ಫಸ್ಟ್ ಒಳಗಡೆ ಹೋದೆ, ನೋಡ್ಬೋದು ಅಲ್ಲೇ ಆಟಾಡ್ತಾ ಇದ್ದಾನೆ. ಹೋಗಿದ ತಕ್ಷಣ ಯಾಕೆ ಬಂದ್ರಿ ನೀವು, ಏನೋ ನಾವು ಅವನಿಗೆ ಗೊತ್ತೇ ಇಲ್ಲ ಅನ್ನೋ ಥರ ರಿಯಾಕ್ಟ್ ಮಾಡ್ದ. ನೋಡ್ಬೋದು ಹೆಂಗೆ ಹೋಗ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ನಾವು ಯಾರು ಅನ್ನೋದು ಅವ್ನಿಗೆ ಗೊತ್ತೇ ಇಲ್ಲ. ನಾನು ಯೂಶ್ವಲಿ ಅವನ ಒಂದು ದಿವಸನೂ ಬಿಟ್ಟಿರ್ತಾನೆ ಇರಲಿಲ್ಲ. ನೋಡ್ಬೋದು, ನಾನು ಎಷ್ಟೇ ಕರೆದ್ರೂ ಅವ್ನು ನನ್ನ ಜೊತೆ ಬರೋಕ್ಕೆ ರೆಡಿ ಇಲ್ಲ. ನನ್ನ ಹತ್ರ ಓಕೆ, ಅಟ್ಲೀಸ್ಟ್ ಅವ್ನು ನನ್ನ ಹಸ್ಬೆಂಡ್ ಹತ್ರನಾದರೂ ಹೋಗಬೇಕಿತ್ತು. ಅವ್ರ ಹತ್ರನೂ ಇಲ್ಲ, ನಂಗೆ ಬೇಡ ಬೇಡ ಅಂತಲೇ ಅಂತ ಇದ್ದ. ನಮಗೆ ಒಂಥರ ಶಾಕ್ ಆಗೋಯ್ತು. ಆಲ್ಮೋಸ್ಟ್ 5 ಡೇಸ್ ಆದಮೇಲೆ ಹೋಗಿರೋದ್ರಿಂದ ಅಟ್ಲೀಸ್ಟ್ ಅವನು ನಮ್ಮ ನೋಡಿದ ತಕ್ಷಣ ನಾವೇನೇನೋ ಅಂದ್ಕೊಂಬಿಟ್ಟಿದ್ವಿ, ಓಡ್ ಬಂದು ತಪ್ಕೋತಾನೆ ಹಂಗೆ ಹಿಂಗೆ ಅಂತ. ಬಟ್ ನಾನು ದೊಡ್ಡವನ್ನ ಇಟ್ಕೊಂಡ್ರೆ ಮಾತ್ರ ಅವನ್ನ ಇಟ್ಕೊಂಬೇಡ ಅಂತ ಹೇಳ್ತಾ ಇದ್ದ. ಅದಾದಮೇಲೆ ಇಲ್ಲಿ Jatre ಇರೋದ್ರಿಂದ ದೇವ್ರ ತೇರೆಲ್ಲ ಹೋಗ್ತಿತ್ತು. ಅಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಮ್ಯೂಸಿಕ್ಕೆಲ್ಲ ಹಾಕ್ತಿದೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಚಿನ್ನಿನ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದೆ. ನಾವು ಮನೆಗೆ ಹೋಗ್ತೀವಿ ಬಾಯ್ ಅಂತ ಅಂದರೂ ಹ್ಞೂ ಹೋಗಿ ಬಾಯ್ ಅಂತಲೇ ಅಂತ ಇದ್ದ. ಏನೋ ಮಕ್ಕಳು ಬುದ್ಧಿ ಬರಗಂಟ ಹಂಗೆ ಅಂತ ಅನಿಸುತ್ತೆ, ಬಟ್ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ದೇವರು ಮೆರವಣಿಗೆಲ್ಲ ಹೋಗ್ತಿದೆ ಅಂತ ಅಂದ್ಬಿಟ್ಟು ನಮ್ಮಪ್ಪ ನನ್ನ ಹಸ್ಬೆಂಡೆಲ್ಲ ನಿಂತ್ಕೊಂಡು ನೋಡ್ತಾಯಿದ್ರು. ಅದಾದಮೇಲೆ ನಮ್ಮ ಅಕ್ಕ ಬಂದ್ಲು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಡಿಫ್ರೆಂಟಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾಳೆ, ನೋಡ್ಬೋದು.
ಫ್ರೆಂಡ್ಸ್, ಅಮ್ಮನ ಮನೆಗೆ ಬಂದಿದ್ದೀವಿ. ತುಂಬಾ ಕೆಲಸ ಇದೆ. ಅಮ್ಮ ಇವತ್ತು ವಡೆ ಪಾಯಸ ಎಲ್ಲ ಮಾಡ್ತಾ ಇದ್ದಾರೆ, ಎಲ್ಲರೂ ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಪಾಯಸನ ಇನ್ಸ್ಟೆಂಟ್ ಪೌಡರ್ ತಂದಿಟ್ಕೊಂಡಿದ್ರು ಬ್ಯಾಂಬಿನೋದು, ನಾನು ಯೂಶ್ವಲಿ ಮಾಡ್ತೀನಲ್ಲ ಅದನ್ನು. ಸೊ ಅದನ್ನೇ ಹಾಕ್ಬಿಟ್ಟು ಇವಾಗ ನಮ್ಮ ಅಕ್ಕನೂ ಬಂದಿದ್ದಾಳೆ. ಆಲ್ ಟೈಮ್ ಫೇವ್ರೇಟ್ ನನ್ನ ಅಕ್ಕ. ಆಮೇಲೆ ನಾನು ಇವಾಗ ಏನಾದರೂ ಅಡುಗೆ ಮಾಡಬೇಕು. ಬನ್ನಿ ಕಿಚನಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇಷ್ಟು ದಿವಸ ನಮ್ಮನೆ ಕಿಚನಿಂದ ವಿಡಿಯೋ ಮಾಡೋದನ್ನ ನೋಡಿದ್ದೀರಾ, ಇವತ್ತು ಅಮ್ಮನ ಮನೆ ಕಿಚನಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಶ್ರೀರಾಮನವಮಿ ಅದೇ ನೆಕ್ಸ್ಟ್ ಡೇ ಅಮ್ಮನ ಮನೆಗೆ ಬಂದಿದ್ದೀವಿ. ನಾನು ಹೇಳಿದ್ನಲ್ಲ Jatre ಇದೆ ಅದಕ್ಕೆ ಬರ್ತೀವಿ ಅಂತ, ಎಲ್ಲ ಬಂದಿದ್ದೀವಿ ಅಂತ. ಅಮ್ಮ ಇವತ್ತು ಕಡಲೆಬೇಳೆ ವಡೆನ ಮಾಡ್ತಾ ಇದ್ದಾರೆ. ಕಡಲೆಬೇಳೆ ನೆನೆಸಿದ್ದಾರೆ ನೋಡ್ಬೋದು. ರೈಸ್ ಸಾಂಬಾರ್ ಆಲ್ರೆಡಿ ಮಾಡಿದ್ದಾರೆ, ಮತ್ತೆ ಪಾಯಸನ ಮಾಡ್ತಾ ಇದ್ದಾರೆ. ಯೂಶಲಿ ನಾವು ಬ್ಯಾಂಬಿನೋ ಇನ್ಸ್ಟೆಂಟ್ ಪಾಯಸ ಮಿಕ್ಸ್ನ ತಂದಿಟ್ಕೊಂಡಿರ್ತೀವಿ. ಸೊ ಅದನ್ನ ಪಾಯಸನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸಿಂಪಲ್, ಜಸ್ಟ್ ತುಪ್ಪ ಹಾಕ್ಬಿಟ್ಟು ಗೋಡಂಬಿ ದ್ರಾಕ್ಷಿ ಏನಾದರೂ ಇದ್ರೆ ಹಾಕ್ಬಿಟ್ಟು ಹಾಲು ಹಾಕಿ ಬ್ಯಾಂಬಿನೋ ಮಿಕ್ಸ್ ಹಾಕ್ಬಿಟ್ಟು ಒಂದು 15 ನಿಮಿಷ ಕುದಿಸ್ಕೊಂಡ್ರೆ ಆಯ್ತು. ಕ್ರೀಮಿ ಕ್ರೀಮಿಯಾಗಿ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯವ್ರಿಗೆಲ್ಲ ಬ್ಯಾಂಬಿನೋದು ಇಷ್ಟ ಆಗುತ್ತೆ. ಅಮ್ಮ, ಯಾವ ಪಾತ್ರೆ ಇಟ್ಕೊಳ್ಳೋದಮ್ಮ?
ಅದನ್ನೇ ತಗೊಳ್ಳಿ.
ನಿಮ್ಮ ಇಷ್ಟೇ ಆಗೋದು, ಇಷ್ಟೊಂದು ಇಟ್ಕೊಳ್ತಾ ಇದೆಯಾ? ವೇಸ್ಟ್ ಅದು.
ಅದು ಬೇಡವಾ?
ಇದೇ ಸಾಕಮ್ಮ ಸ್ವಲ್ಪ.
ಮತ್ತೆ ಅದನ್ನೇ ತಗೋ. ಅದು ಕೊಡೆ ಹಾಕ್ತೀನಿ.
ಸೊ ಪಾಯಸ ಮಾಡಕ್ಕೆ ನಾನು ಇದೊಂದು ಪಾತ್ರೆ ಇಟ್ಕೊಂತಾ ಇದ್ದೀನಿ. ಏನಿದೆಯಮ್ಮ ತುಪ್ಪ?
ಹಾಂ, ಅಲ್ಲಿ ಅಲ್ಲೇ ಅವೆಲ್ಲ.
ನಾನು ಒಂದು ಪಾತ್ರೆ ಇಟ್ಕೊಂಡು ತುಪ್ಪ ಹಾಕೊಂತೀನಿ ಫಸ್ಟ್.
ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡು ಅದು ಕುದಿ ಬಂದಮೇಲೆ ನಾವೇನು ಬ್ಯಾಂಬಿನೋ ಮಿಕ್ಸ್ ತೊಗೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡ್ರೆ ಆಯಿತು. ಪೌಡರ್ ಹಾಕ್ಬಿಟ್ಟು ತಿರ್ಗಿಸ್ಕೊಂಡ್ರೆ ಆಯಿತು. ಶುಗರ್ನ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಬಟ್ ಆಲ್ರೆಡಿ ಅದರಲ್ಲೂ ಶುಗರ್ ಇರುತ್ತೆ, ನೋಡ್ಕೊಂಡು ಹಾಕ್ಕೋಬೇಕು. ಅಮ್ಮ ಇಲ್ಲಿ ವಡೆಗೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದಾರೆ. ಕಡಲೆಬೇಳೆ ವಡೆ, ಮಸಾಲೆ ವಡೆನ ಮಾಡಿದ್ದು. ನಾನು ಅದ್ರ ಕಂಪ್ಲೀಟ್ ವೀಡಿಯೋನ ಮಾಡ್ಕೊಳ್ಳಿಲ್ಲ, ಬಟ್ ಅಮ್ಮ ವಡೆಗೆ ಏನೇನು ಮಿಕ್ಸ್ ಮಾಡ್ಕೊತಾ ಇದ್ರು ಅದನ್ನು ಮಾತ್ರ ಕೆಲವೊಂದಷ್ಟು ಕ್ಲಿಪ್ಪಿಂಗ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಇಲ್ಲಿ ನನ್ನ ಅಪ್ಪ ನನಗೇನೋ ಸ್ಟೋರಿ ಹೇಳ್ತಾ ಇದ್ರು, ಅದನ್ನು ಕೇಳಿಸ್ಕೊತಾ ಇದ್ದೆ. ನನ್ನ ಹಸ್ಬೆಂಡ್ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅಮ್ಮ ವಡೆ ಹಾಕೋಕ್ಕೆ ಎಣ್ಣೆನ ಬಿಸಿಗಿಟ್ಕೊಂಡಿದ್ದಾರೆ. ಅಮ್ಮ ಹಿಂಗೆ ಏನಾದರೂ ಮಾಡಿದ್ರೆ ಮಕ್ಳಿಗೆ ಫಸ್ಟು ಟೇಸ್ಟ್ ಮಾಡೋಕ್ಕೆ ಕೊಟ್ಬಿಡಬೇಕು ಅಂತ ಅಂದ್ಬಿಟ್ಟು ಊಟಕ್ಕಿಂತ ಮುಂಚೆನೇ ಈ ಥರ ಫ್ರೈಡ್ ಐಟಮ್ ಏನಾದರೂ ಮಾಡಿದ್ರೆ ಫಸ್ಟೇ ಕೊಡ್ತಾರೆ. ನಾವು ಜಾತ್ರೆಗೆ ಹೋಗಿ ಬಂದಮೇಲೆ ತಿಂತೀವಿ ಅಂದ್ರೂ ಫಸ್ಟೇ ಹಾಕ್ಕೊಟ್ಬಿಟ್ರು, ಫಸ್ಟು ತಿನ್ಕೊಂಡು ಟೇಸ್ಟ್ ಮಾಡ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು. ನಾವು ಯೂಶ್ವಲಿ ಊಟದಲ್ಲೆಲ್ಲ ಕೊಟ್ಟರೆ ಅಷ್ಟು ತಿನ್ನಲ್ಲ, ಫಸ್ಟೇ ತಿಂದ್ಬಿಡ್ತೀವಿ, ಅದಾದಮೇಲೆ ಊಟ ಸೇರಲ್ಲ. ವಡೆ ಹಾಕ್ಕೊಟ್ರು. ವಡೆ ಎಲ್ಲ ತಿಂದಾದಮೇಲೆ ನಾವು ಜಾತ್ರೆಗೆ ಹೊರಟ್ವಿ, ನಾನು ಮತ್ತು ನನ್ನ ಸಿಸ್ಟರ್ಸು. ನೋಡ್ಬೋದು, ರೋಡು ಬ್ಲಾಕ್ ಆಗಿರುತ್ತೆ, ವೆಹಿಕಲ್ಸಲ್ಲಿ ಹೋಗೋಕ್ಕಾಗಲ್ಲ, ಅದಕ್ಕೆ ನಾವು ಬೈ ವಾಕೆ ಹೋದ್ವಿ. ರಾಮನವಮಿ ಫಸ್ಟ್ ಡೇಗಿಂತ ಸೆಕೆಂಡ್ ಡೇ ತುಂಬಾ ಕ್ರೌಡ್ ಜಾಸ್ತಿ ಇರುತ್ತೆ, ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾರೆ. ಇದು 3 ದಿವಸ ನಡೆಯೋಂಥ ಜಾತ್ರೆ, ಮೈಸೂರು ರೋಡ್ ಹತ್ರ ಇರೋಂಥ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ. ರಾಮನವಮಿ ಆಗಿ ನೆಕ್ಸ್ಟ್ 2 ಡೇಸು ಇರುತ್ತೆ. ನಾನು ಕೆಲವೊಂದಷ್ಟು ಆರ್ಟಿಫಿಷಿಯಲ್ ಇಯರಿಂಗ್ಸ್ನ ನೋಡ್ತಾ ಇದ್ದೆ. ನನಗೆ ವಿಡಿಯೋಸ್ ಎಲ್ಲ ಮಾಡೋಕ್ಕೆ ಬೇಕಾಗಿತ್ತು, ಅಷ್ಟು ಇರಲಿಲ್ಲ. ಗೆಟ್ ರೆಡಿ ವಿತ್ ಮೀಗೆಲ್ಲ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ಒಂದೆರಡು ಪೇರ್ ತೊಗೊಂಡೆ. ನಾನಿಲ್ಲಿ ಕೆಲವೊಂದಷ್ಟು ಕಿಚನ್ ಮೇಕ್ ಓವರ್ಗೆ ಏನಾದರೂ ಸಿಗುತ್ತೆ ಅಂತ ನೋಡಿದೆ, ಬಟ್ ಯಾವುದೂ ಅಷ್ಟು ತೊಗೊಳಕ್ಕಾಗಲಿಲ್ಲ. ಆಮೇಲೆ ತುಂಬಾ ಕ್ರೌಡ್ ಇತ್ತು, ನಮಗೆ ಕಂಪ್ಲೀಟಾಗಿ ನೋಡೋಕ್ಕೂ ಆಗಲಿಲ್ಲ. ನಾವು ಹೊರಟಿದ್ದು ಲೇಟ್ ಆಗೋಯ್ತು. ಮತ್ತೆ ನಾನು ಮನೆಗೆ ವಾಪಸ್ ಬರಬೇಕಿತ್ತು, ಮತ್ತೆ ಬೆಳಗ್ಗೆ ಆಫೀಸ್ಗೆ ಹೋಗಬೇಕಿತ್ತು. ಅಷ್ಟೇನು ನಾವು ತೊಗೊಳ್ಳಿಲ್ಲ. ಮಕ್ಳಿಗೆ ಟಾಯ್ಸು ಮತ್ತು ಆರ್ಟಿಫಿಷಿಯಲ್ ಇಯರಿಂಗ್ಸು ಮತ್ತು ಕಿಚನ್ಗೆ ಇಕ್ಕಕ್ಕೆ ಒಂದು ಫ್ರೇಮ್, ಕೆಲವೊಂದಷ್ಟು ಐಟಮ್ಸ್ನ ಮಾತ್ರ ತೊಗೊಂಡ್ವಿ. ನಾನೇನೇ ತೊಗೋಬೇಕಂದ್ರೂ ಒಂದು 2-3 ಸತಿ ಯೋಚನೆ ಮಾಡಿಬಿಟ್ಟು ತೊಗೊತೀನಿ, ಬಟ್ ಲೇಟಾಗಿ ಹೋಗ್ಬಿಟ್ಟಿತ್ತು. ನನ್ನ ಹಸ್ಬೆಂಡು ಕಾಲ್ ಮಾಡ್ತಾನೇ ಇದ್ದರು, ಸೊ ಅಷ್ಟು ತೊಗೊಳಕ್ಕಾಗಲಿಲ್ಲ. ಇದೊಂದು ಮೈಕ್ ತೊಗೊಂಡ್ವಿ, ಮಕ್ಳಿಗೆ ಇಷ್ಟ ಆಗುತ್ತೆ ಅನ್ನೋಕ್ಕೋಸ್ಕರ. ಆನ್ಲೈನಲ್ಲಿ ಇದ್ರ ಪ್ರೈಸ್ 500 600 ಇತ್ತು, ನಮಗೆ 300ಗೆ ಸಿಕ್ತು. ಇದು ಚಿನ್ನಿಗೆ ತೊಗೊಂಡಿದ್ದು, ನನ್ನ ಮಗಂಗಲ್ಲ, ಬಟ್ ಅವನು ಇಷ್ಟಪಟ್ಟ ಅಂತ ಅಂದ್ಬಿಟ್ಟು ಅವ್ನ ಕೈ ಕೊಟ್ಟಿದ್ವಿ. ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನಗೆ ಚಿಕ್ಕ ವಯಸ್ಸಿಂದ ಜಾತ್ರೆ ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ನಮಗೆ 2 ಜಾತ್ರೆಗೆ ಹೋಗೋ ಅಭ್ಯಾಸ. ಕಾರ್ತಿಕ ಟೈಮಲ್ಲಿ ಕಡೆ ಕಾರ್ತಿಕದಲ್ಲಿ ಬಸವನ ಗುಡಿ ಹತ್ರ ಕಡಲೆಕಾಯಿ ಪರ್ಸೆ ನಡೆಯುತ್ತೆ ಅದು, ಮತ್ತು ರಾಮನವಮಿ ಟೈಮಲ್ಲಿ ಗಾಳಿ ಆಂಜನೇಯ ಸ್ವಾಮಿ ಜಾತ್ರೆ. ಎರಡು ಕಡೆನೂ ಆಲ್ಮೋಸ್ಟ್ ಹೋಗಿದ್ದೀವಿ, ಕೆಲವೊಂದು ಸತಿ ಮಾತ್ರ ಮಿಸ್ ಆಗುತ್ತೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋದು ಲೇಟೇ ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಒಂದು 10 ಕಾಲ್ ಮಾಡಿದ್ದಾರೆ, ಮತ್ತು ನಾವು ಮನೆಗೆ ಬೇರೆ ವಾಪಸ್ ಹೋಗಬೇಕಿತ್ತು. ನಾವು ಬೇರೆ ಟೂ ವೀಲರಲ್ಲಿ ಬಂದಿದ್ವಿ. ಸೊ ಮನೆಗೆ ಬಂದಮೇಲೆ ಕಡಲೆಪುರಿ ಎಲ್ಲ ತಂದಿದ್ವಿ. ಜಾತ್ರೆಯಲ್ಲಿ ಸಿಗೋ ಕಡಲೆಪುರಿ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಮಂಡಕ್ಕಿ ಒಗ್ಗರಣೆ, ಏನಾದರೂ ಬೇಲ್ಪುರಿ ಎಲ್ಲ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮನೆಗೆ ಬಂದಮೇಲೆ ಮಗಂಗೆ ಊಟ ಮಾಡಿಸ್ಬಿಟ್ಟು ನಾವು ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗಬೇಕಾದ್ರೂ ನನ್ನ ಮಗ ಯಾಕೆ ಹೋಗ್ತಾ ಇದ್ದೀರಾ ಇರಿ ಅಂತ ಅನ್ಲಿಲ್ಲ, ಬಾಯ್ ಅಂತ ಅಂದ್ಬಿಟ್ಟು ಕಳಿಸ್ಕೊಟ್ಟ.
Friends, welcome back. ಇವಾಗ ಮನೆಗೆ ಬಂದ್ವಿ. ಟೈಮ್ ಆಲ್ಮೋಸ್ಟ್ 12 ಗಂಟೆ ಆಗಿಬಿಟ್ಟಿದೆ. ತುಂಬಾ ಟಯರ್ಡ್ ಆಯಿತು. ಜಾತ್ರೆ ಇರೋದಕ್ಕೆ ಎಲ್ಲ ಕಡೆ ಜಾಮು, ಟೂ ವೀಲರಲ್ಲಿ ಬೇರೆ ಹೋಗಿದ್ವಿ, ತುಂಬಾ ಸುಸ್ತಾಗೋಯ್ತು, ಟಯರ್ಡ್ ಆಗೋಯ್ತು. ನಾನು ಈ ವ್ಲಾಗ್ನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡ್ತಿರೋ ವೀಡಿಯೋಸ್ ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿಗಂಟೆ ಬಾಯ್.